ಸಂಸದ ಪ್ರಕಾಶ್ ಹುಕ್ಕೇರಿಯವರು ಹಲವು ಗ್ರಾಮಗಳಿಗೆ ಕೆರೆ ತುಂಬುವ ಪ್ರಾಮಾಣಿಕ ಕೆಲಸ ಮಾಡಿದ್ದಾರೆ. ಆದರೆ ಕೃಷ್ಣಾ ನದಿಗೆ ನೀರು ಇಲ್ಲದ ಕಾರಣ ಕೆರೆಗಳು ಬತ್ತಿ ಹೋಗಿವೆ. ಸತ್ಯಾಸತ್ಯತೆಗಳನ್ನು ತಿಳಿಯದೆ ವಿರೋಧ ಪಕ್ಷದವರು ನೀರಿನ ಮೇಲೆ ರಾಜಕಾರಣ ಮಾಡುತ್ತಿದ್ದಾರೆ ಎಂದು ರವಿ ಮಿರ್ಜೆ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಕಾಡಾಪುರ್ ಕೆರೆ ತುಂಬಿಸುವ ಯೋಜನೆಯಡಿ ಹಲವಾರು ಬಾರಿ ಕೆರೆ ತುಂಬಿಸಿ ಅಲ್ಲಿನ ಜನ ಜಾನುವಾರು ನೀರಿನ ಬಳಕೆ ಮಾಡಿಕೊಂಡಿದ್ದರೂ ಸಹ ವಿರೋಧ ಪಕ್ಷದವರು ಕೆರೆ ತುಂಬಿಸುವ ನಿಮಿತ್ತವಾಗಿ ಸುಳ್ಳು ಆರೋಪ ಮಾಡಿದ್ದಾರೆಂದು ತಾಲೂಕ್ ಪಂಚಾಯಿತಿ ಸದಸ್ಯ ರವಿ ಮಿರ್ಜೆ ಆರೋಪಿಸಿದ್ದಾರೆ. ಅವರು ಪಟ್ಟಣದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ ಕಾಡಾಪುರ್, ಶಿರ್ಗಾಂವ್, ಜೋಡ್ಕುರುಳಿ, ನಾಯಿಂಗ್ಲಾ ಸೇರಿದಂತೆ ವಿವಿಧ ಗ್ರಾಮಗಳ ಕೆರೆಗಳಿಗೆ ನೀರು ತುಂಬುವಂತಹ ಪ್ರಾಮಾಣಿಕ ಕಾರ್ಯ ಸಂಸದ ಪ್ರಕಾಶ್ ಹುಕ್ಕೇರಿಯವರು ಮಾಡಿದ್ದಾರೆ. ಆದರೆ ಕೃಷ್ಣಾ ನದಿಗೆ ನೀರು ಇಲ್ಲದ ಕಾರಣ ಕೆರೆಗಳು ಸಹ ಬತ್ತಿ ಹೋಗಿವೆ. ಆದರೆ ಈಗ ವಿರೋಧ ಪಕ್ಷದವರು ಕೆರೆ ತುಂಬುವ ನೀರಿನ ಹೆಸರಿನಲ್ಲಿ ರಾಜಕಾರಣ ಮಾಡುತ್ತಿದ್ದಾರೆ ಎಂದು ಅವರು ಹೇಳಿದರು.
ಈ ಕಾಡಾಪುರ್ ಕೆರೆ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಲೂಟಿ, ಭರ್ತಿಯಾಗದ ಕಾಡಾಪುರ್ ಕೆರೆ, ಪ್ರಕಾಶ್ ಹುಕ್ಕೇರಿ ಕ್ಷೇತ್ರದ ಭ್ರಷ್ಟಾಚಾರ ಸಂಖ್ಯೆ ಇವತ್ತೇ ಪೇಪರ್ ಒಂದು ಸುದ್ದಿ ಮಾಧ್ಯಮದ ಮುಖಾಂತರ ಬಂದೈತಿ. ಇದು ಚುನಾವಣೆ ವೇಳೆಯಲ್ಲಿ ಸತ್ಯಕ್ಕೆ ದೂರವಾದ ಸಂಗತಿಯನ್ನ, ಸುಳ್ಳು ಸಂಗತಿಗಳನ್ನ ಪೇಪರ್ದಾಗ ಇವತ್ತು ಬರ್ತಾ ಇದೆ ಸ್ಪಷ್ಟವಾಗಿ ನಮ್ಮದು ಆರೋಪ. ಪತ್ರಿಕಾ ಮಾಧ್ಯಮ ಯಾವುದೋ ಒಂದು ಇದಕ್ಕ ಪಕ್ಷಕ್ಕ ಸೀಮಿತ ಆಗದ ಗ್ರಾಮದಲ್ಲಿ ಇರ್ತಕ್ಕಂಥ ಸತ್ಯಾಸತ್ಯಾಂಶವನ್ನ ಪರಿಗಣಿಸಿ ಇವ್ರು ಬರಿಬೇಕು ಮೊದಲನೇದಾಗಿ. ಯಾಕಂದ್ರೆ ಈಗಾಗಲೇ ಕಾಡಾಪುರ್ ಕೆರೆ ತುಂಬಿತ್ತು, ನೀರು ಜಾನುವಾರ ಅಲ್ಲಿ ಇರ್ತಕ್ಕಂಥ ಬಾವಿ ಬೋರ್ವೆಲ್ಲ ಎಲ್ಲ ಚಾರ್ಜೇಬಲ್ ಆಗಿದಾವು. ಇವತ್ತು ಕೃಷ್ಣಾ ಹೊಳ್ಯಾಗ ಬತ್ತಿ ಹೋಗಿ ನೀರ್ ಇಲ್ಲದ ಕಾರಣ ಕಾಡಾಪುರ್ ಕೆರೆಗೆ ಎಲ್ಲಿ ನೀರು ಕಳ್ಸಕ್ ಸಾಧ್ಯ ಐತ್ರಿ? ಮಾನ್ಯ ನಮ್ಮ ನಾಯಕರಾದಂಥ ಸಂಸದರಾದಂಥ ಪ್ರಕಾಶ್ ಹುಕ್ಕೇರಿ ಅವರ ಒಂದೇನು ಕಾಡಾಪುರ್ ಕೆರೆ ಇರ್ಬೋದು, ಜೋಡ್ಕುಳ್ ಕೆರೆ ಇರ್ಬೋದು, ನಾಯಿಂಗ್ಲಸ್ ಇರ್ಬೋದು, ಶಿರ್ಗಾಂವ್ ಇರ್ಬೋದು, ಇವತ್ತು ಚಿಂಚಣಿ ಕೆರೆ ಕೂಡ ಮೋಟರ್ ಪೂಜೆ ಮಾಡ್ತಾ ಇದ್ದಾರೆ, ಸ್ಟಾರ್ಟ್ ಆಗ್ತಾ ಇದೆ. ಇವೆಲ್ಲಾ ಕೆರೆಗಳ ವ್ಯವಸ್ಥಿತವಾಗಿ ಲಯನ್ ಆಗಿ ಕೆರೆ ತುಂಬತಕ್ಕಂಥ ಪ್ರಾಮಾಣಿಕ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈಗಾಗಲೇ ಶಿರ್ಗಾಂವ್ ಕೆರೆ ತುಂಬಿದು ತಾವು ಪತ್ರಿಕಾ ಮಾಧ್ಯಮದವರು ಕೆರೆ ಜಾಗಕ್ಕೂ ಹೋಗಿ ನೋಡಿದಿರಿ, ಕಾಡಾಪುರ್ ಕೆರೆ ತುಂಬಿದು ಹೋಗಿ ನೀವು ಪತ್ರಿಕಾ ಮಾಧ್ಯಮದವರು ಎಲ್ಲರೂ ಹೋಗಿ ನೋಡಿದಿರಿ. ಆದ್ರೆ ಇವತ್ತೇನು ಆರೋಪ ಮಾಡ್ತಾರ ಅಂದ್ರ ವಿಜಯವಾಣಿ ಪೇಪರ್ ಮುಖಾಂತರ ಕಾಡಾಪುರ್ ಕೆರೆಗೆ ಕೃಷ್ಣಾ ನದಿಯಿಂದ ಯಾತ್ ನೀರಾವರಿ ಮಾಡಿದರು, ಆದ್ರೆ ಇಲ್ಲಿವರೆಗೆ ಕೃಷ್ಣಾ ನದಿಯಿಂದ ಲಿಫ್ಟ್ ಆಗಿ ನೀರ್ ಬಂದಿಲ್ಲ ಅಂತೇಳಿ. ಆದ್ರೆ ಇಲ್ಲಿ ಇದ್ದವರೆಲ್ಲ ಕಾಡಾಪುರ್ ಗ್ರಾಮಸ್ಥರು ಇದಾರ. ಮತ್ತೊಂದು ಅವ್ರು ಸುಳ್ಳು ಸುಳ್ಳು ಬರ್ತಾರ, ಏ ಕಾಡಾಪುರ್ ಗ್ರಾಮಸ್ಥರು ಆಕ್ರೋಶಿದರು, ಕಾಡಾಪುರ್ ಗ್ರಾಮದಾಗ ಹೇಳಿದಾರತಿ. ಕಾಡಾಪುರ್ ಗ್ರಾಮದಾಗ ಇವ್ರು ಯಾವ ಮನುಷ್ಯ ಕೃಷ್ಣಾ ಹೊಳಿಂದ ಕೆರೆಗೆ ನೀರ್ ಬಂದಿಲ್ಲ ಅಂತ ಹೇಳಿದ ಆ ವ್ಯಕ್ತಿನ ಆಮ್ನೆ ಸಾಮ್ನೆ ಚರ್ಚಾಕ ಬಂದ್ರ ನಾವು ತಯಾರಿದೆವು. ಸುಳ್ಳ ಆರೋಪ ಮಾಡಿ ಇಲೆಕ್ಷನ್ ಮೂಮೆಂಟ್ದಾಗ ಬರೀತಕ್ಕಂಥದ್ದು ನಾವು ಇನ್ನು ಮುಂದೆ ಸಹಿಸಂಗಿಲ್ಲ.
ಯಾಕಂದ್ರ ಯಾವ ವ್ಯಕ್ತಿ ಕಾಡಾಪುರ ಕೆರೆಗೆ ಕೃಷ್ಣಾ ನದಿಯಿಂದ ಯಾತ್ ನೀರಾವರಿ ಮುಖಾಂತರ ಇಲ್ಲಿವರೆಗೆ ನೀರ ಬಂದಿಲ್ಲ ಅಂತ ಹೇಳ್ತಲ್ಲ, ಆ ವ್ಯಕ್ತಿನ ಕರೆದ್ರೆ ನಾವು ಸಮಕ್ಷಮ ಮುಂದೆ ಬಂದು ಚರ್ಚೆ ಮಾಡಕ್ ತಯಾರಿದೀವಿ. ಕೃಷ್ಣಾ ಹೊಳಿನ ಬತ್ತಿ ಹೋದ ಇಡೀ ಜಗಕ್ಕ ಗೊತ್ತೈತಿ. ಮತ್ತೆ ಇವ್ರು ಬಿಜೆಪಿ ಅವ್ರಿಗೆ ಕೆಲಸ ಮಾಡೋದನ್ಕ ಒಟ್ಟ ಗೊತ್ತಿಲ್ಲ, ಮಾಡಿದವ್ರ ಕೆಲಸಕ್ಕ ರಾಜಕಾರಣ ಮಾಡಿ ಬರೇ ಆರೋಪ ಮಾಡೋದ, ಸುಳ್ಳು ಹೇಳ್ಕೊತ ಹೋಗೋದ. ಈಗ ಹೆಂಗ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ದೇಶದ ಹಾದಿ ತಪ್ಪಿಸಿ ಸುಳ್ಳು ಹೇಳ್ಕೊತ ಹೊಂಟಿದವರು, ಅವ್ರ ಕಾರ್ಯಕರ್ತರ ಅವ್ರ ಲೀಡರ್ಸ್ ಅಂದ್ರೆ ಇವ್ರು ಅವ್ರ ಮ್ಯಾಗಿನವ್ರ. ಯಾಕಂದ್ರೆ ಇವತ್ತು ದೇಶದಾಗ ಏನು ಪ್ರಧಾನಮಂತ್ರಿ ಅವರು ಪ್ರತಿಯೊಂದು ಮಾತನ್ನು ಸುಳ್ಳು ಹೇಳ್ಕೊತ ಹೋಗಿದರು, ಅದೇ ರೀತಿ ಇವ್ರಿಗೆ ಇಷ್ಟು ದಿನ ಯಾಕೆ ಕಾಡಾಪುರ ಕೆರೆ ತುಂಬ ನೆನಪಾಗ್ಲಿಲ್ಲ ಬಿಜೆಪಿ ಲೀಡರ್ಗಳಿಗೆ? ಮತ್ತೊಂದು ಹೇಳಿದಾರ ಅವ್ರು, ಕಾಡಾಪುರ ಕೇರೂರ್ ಗ್ರಾಮಗಳಿಗೆ ಕುಡಿಯೋ ನೀರಿನ ಹಾಹಾಕಾರ. ಕಾಡಾಪುರ್ ಕೇರೂರ್ ಗ್ರಾಮಕ್ಕ ಈಗಾಗಲೇ ಮೊದಲು ಇವ್ರು ಲೈನ್ ಮಾಡ್ಯಾರ. ಅದನ್ನ ಬೇಕಾದ್ರೆ ನಾವು ಬೇಕಾದ್ರೆ ಕಾಡಾಪುರ್ ಕೇರೂರ್ ಗ್ರಾಮದಾಗ ಬೇಕಾದ್ರೆ ಬಂದು ಹೇಳ್ಸಕ್ ತಯಾರಿದೆವು. ಒಂದರೆ ಹನಿ ಕಾಡಾಪುರ್ ಕೇರೂರ್ ಗ್ರಾಮಕ್ಕೆ ಅವ್ರು ಮಾಡಿದಂತ ಲಯನ್ಲೆ ನೀರು ಕುಡಿ ನೀರು ತಂದು ಮುಟ್ಸಿದಾರನ. ಆದ್ರ ಮಾನ್ಯ ನಮ್ಮ ನಾಯಕರಾದಂತ ಪ್ರಕಾಶ್ ಹುಕ್ಕೇರಿ ಅವರ ಮತ್ತು ಶಾಸಕರಾದಂತ ಗಣೇಶ್ ಹುಕ್ಕೇರಿ ಅವರು ಮಾಡಿದಂತ ಕುಡಿ ನೀರಿನ ಕಾಡಾಪುರ್ ಇರ್ಬೋದು, ಕೇರೂರ್ ಇರ್ಬೋದು, ಸತತವಾಗಿ ಸ್ಕೀಮ್ ಚಾಲು. ಅದು ಕೂಡ ಇವತ್ತ ಕೃಷ್ಣಾ ನದಿಯಾಗ ನೀರ್ ಇಲ್ದಕ್ಕ ಅದು ಸ್ಕೀಮ್ ಬಂದ್ ಬಿದಿ. ಅದಕ್ಕ ಕೃಷ್ಣಾ ಹೊಳ್ಯಾಗ ನೀರ್ ಇಲ್ದಕ್ಕ ಸ್ಕೀಮ್ ಬಂದ್ ಬಿದ್ದು ಅಥವಾ ವೇದಗಂಗಾ ದೂದಗಂಗಾ ಹೊಳ್ಯಾಗ ನೀರ್ ಇಲ್ದಕ್ಕ ಸ್ಕೀಮ್ ಬಂದ್ ಬಿದ್ದು ಅಂದ್ರ ಇದು ಕೆರೆ ಹೆಸರಿನಲ್ಲಿ ಕೋಟ್ಯಾಂತರ ಲೂಟಿ ಅನ್ನೋದ ಭಯಂಕರ ಮಹಾದಡ್ಡ ಅಪರಾಧ ಅವರು. ಯಾಕಂದ್ರೆ ಇವ್ರು ಮಾಡೋರು ಇಲ್ಲ ಕೆಲಸ, ಮತ್ ಜನರ ಬದಲು ಇವ್ರಿಗೆ ಕಾಳಜಿ ಎಷ್ಟು ಐತಿ ಅನ್ನೋದು ಇಡೀ ರೈತ ಕುಟುಂಬಕ್ಕೆ ಗೊತ್ತೈತಿ. ಜನರ ಬದಲ ಇವ್ರಿಗೆ ಎಷ್ಟು ಕಾಳಜಿ ಐತಿ ಅನ್ನೋದ, ಇವರು ಒಂದು ಕೆಲವೊಂದು ಸಂಘ ಸಂಸ್ಥೆಗಳದಾಗ ಪದಾಧಿಕಾರಿಗಳಿದಾರು, ಸಂಘ ಸಂಸ್ಥೆ ಇವ್ರ ಕೈಯಾಗಿದಾವು. ಇದರಿಂದ ರೈತರಿಗೆ ಇವ್ರು ಸಕ್ರಿಯ ಅಷ್ಟು ಕೊಡಾಕದಾರ ಮೆಂಬರ್ಶಿಪ್ಕ, ರೈತರಿಗೆ ಕಬ್ಬಿನ ಬಿಲ್ ಎಷ್ಟು ಕೊಡಾಕದಾರು, ನೆರೆ ಮಹಾರಾಷ್ಟ್ರದಾಗ ಎಷ್ಟು ಕೊಡಾಕದಾರು, ಇದೆಲ್ಲ ಇಡೀ ರೈತ ಸಮುದಾಯಕ್ಕೆ ಗೊತ್ತಿ. ಇವ್ರಿಗೆ ಬಿಜೆಪಿ ಅವರಿಗೆ ಜಾನುವಾರುಗಳ ಬದಲು ಎಷ್ಟು ಕಾಳಜಿ ಐತಿ, ಸಾಮಾನ್ಯ ಜನರ ಬದಲು ಎಷ್ಟು ಕಾಳಜಿ ಐತಿ. ಇವ್ರಿಗೆ ಬರೇ ಅನ್ನ ಅಭಿವೃದ್ಧಿ ಮಾಡೋದು ಗರ್ಜಿಲ್ಲ, ಇವ್ರಿಗೆ ಬರೇ ಭಾಷಣ ಸುಳ್ಳು, ಒಂದು ಸುಳ್ಳು ಇದ್ದದ್ದು ಶಂಬರ್ದಮ್ಮ ಅದನ್ನು ಸುಳ್ಳು ಹೇಳಿ ಅದನ್ನು ಖರೆ ಮಾಡಕ್ ಪ್ರಯತ್ನ ಅಷ್ಟ ಮಾಡ್ತಾರ. ಆದ್ರೆ ಇವರು ಮಾನ್ಯ ನಮ್ಮ ನಾಯಕರಾದಂಥ ಪ್ರಕಾಶನ ಹುಕ್ಕೇರಿ ಸಂಸದರಾದವರ ಮತ್ತೆ ಈ ಭಾಗದ ಶಾಸಕರಾದ ಯುವ ಶಾಸಕರಾದ ಗಣೇಶನ ಹುಕ್ಕೇರಿ ಅವರು ಏನು ಈ ಭಾಗದ ಸಂಬಂಧ ಅಥವಾ ಟೋಟಲ್ ಚಿಕ್ಕೋಡಿ ಪಾರ್ಲಿಮೆಂಟ್ ಸಂಬಂಧ ಪ್ರಕಾಶನ ಹುಕ್ಕೇರಿ ಅವ್ರು ಏನೋ ಟೇಬಲ್ ಟು ಟೇಬಲ್ ಫೈಲ್ ತಗೊಂಡು ಹೋಗಿ ಗುದ್ದಾಡಿ ಕೆಲಸ ಮಾಡ್ತಾರು. ಅದನ್ನ ಇವ್ರು ಯಾರೇ ಮಾಡಿರೋದ್ ನಮ್ಗೆ ತೋರ್ಸ್ರೆ ತೋರ್ಸ್ಲಿ. ಇವತ್ತ ಇವ್ರು ಯಾರ್ಯಾರ ಕೆಲಸ ಮಾಡಿದ್ರ ಅದನ್ನೇ ನಮ್ಗೆ ಉದಾಹರಣೆ ತೋರ್ಸ್ಲಿ. ಇವ್ರು ಯಾವ ಊರಾಗ ಎಷ್ಟೆಷ್ಟು ಕೋಟಿ ಅಭಿವೃದ್ಧಿ ಕೆಲಸ ಮಾಡಿದರು. ಆರೋಪ ಮಾಡೋದಕ್ಕೆ ಮನುಷ್ಯಾಗ ಒಂದ್ ಏನ್ರಿ ಇದನ್ನ ಇರ್ತಿ. ಜನರ ಭಾವನೆ ಕೂಡ ಇವತ್ತು ಚೇಂಜ್ ಆಗ್ತಾ ಇದೆ. ಯಾಕಂದ್ರ ಇವತ್ತು ಪೈಲ ಮಾಧ್ಯಮ ಮತ್ತು ಪೇಪರ ಅಷ್ಟೇ ಇತ್ತು ಜನರ ಕೈಯಾಗ. ಆದ್ರೆ ಇವತ್ತು ಎಲ್ಲಾ ಪ್ರತಿಯೊಬ್ಬ ಸಾಮಾನ್ಯ ನಾಗರಿಕನ ಕೈಯಾಗೂ ಸೋಷಿಯಲ್ ಮೀಡಿಯಾ ಐತಿ ಇವತ್ತು. ಅದಕ್ಕೆ ಎಲ್ಲಿ ಯಾನ್ ಆತೈತಿ ಯಾನಿಲ್ಲ ಪ್ರತಿಯೊಬ್ಬ ಅಭಿವೃದ್ಧಿ ಯಾನ್ ಮಾಡಕದವರು ಯಾನಿಲ್ಲ ಇದನ್ನು ನೋಡ್ತಿರ್ತಾರ. ಸ್ಪಷ್ಟ ಹೇಳಕ್ ಬಯಸ್ತೇವ್ ನಾವ, ಏನು ಬರೆಯೋದಿ ಸತ್ಯಾಂಶ ಇದ್ರೆ ಬರಿಬೇಕು, ಇಲ್ಲ ಆದ್ರೆ ಅವ್ರು ಯಾನ್ ಈ ಪೇಪರ್ದಾಗ ಉಲ್ಲೇಖ ಮಾಡಿದರು, ಯಾವ ಲೂಟಿ ಆಗೈತೆ ಅಂತ ಹೇಳಿ ಇದನ್ನು ಕೂಡ ಎನ್ಕ್ವೈರಿ ಮಾಡಕ್ ತಯಾರಿದ್ರೆ ನಾವು ತಯಾರಿದೀವಿ, ಇದ್ರಾಗ ಎರಡು ಮಾತಿಲ್ಲ. ಮತ್ತೆ ಯಾರು ಕಾಡಾಪುರದವ್ರು ಅವ್ರಿಗೆ ಇಲ್ಲಿವರೆಗೆ ಕೃಷ್ಣಾ ನದಿಯಿಂದ ನೀರು ಬಂದಿಲ್ಲ ಅಂತ ಹೇಳಿದರು, ಆ ವ್ಯಕ್ತಿನಾಗಲಿ ಅಥವಾ ಅವ್ರದ್ದು ಯಾವ್ದೋ ಟೀಮ್ ಇದ್ರ ಅವ್ರ ಸಮಕ್ಷಮ ಎಲ್ಲೇ ಯಾವ ಜಾಗದಾಗ ಓಪನ್ ಬಹಿರಂಗವಾಗಿ ಕಾಡಾಪುರ ಊರಾಗ ಕರೆದ್ರೂ ನಾವು ಬರಕ್ ತಯಾರಿದೆವು. ಆ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳ ವೀಕ್ಷಣೆ ಮಾಡತಕ್ಕಂಥ ಫೋಟೋಗಳನ್ನ ತಮ್ಮ ವಾಟ್ಸಪ್ಕ ತಮಗೆ ಈಗ ಕಳಿಸಿದೆವು. ಇದನ್ನು ಕೂಡ ತಾವು ಪರಿಶೀಲನೆ ಮಾಡ್ರಿ. ಮತ್ತೆ ಈ ಮೊದಲು ನೀವು ಹೋಗಿ ಪರಿಶೀಲನೆ ಮಾಡಿದಿರಿ, ಕಾಡಾಪುರ ಕೆರೆ ಕೃಷ್ಣಾವಳಿ ನೀರು ಬರಾಕದಾವೋ ಇಲ್ಲೋ, ಅಲ್ಲಿ ಜಾನವಾರುಗಳದ್ದು ಪರಿಸ್ಥಿತಿ ಸುಧಾರಿಸಿದ್ಯೋ ಇಲ್ಲೋ, ನೀರ ಇಲ್ಲ ಅಂತ ಹೇಳಿ ಮತ್ತೆ ಈಗ ಇಷ್ಟರೇ ನೀರು ಎಲ್ಲೋ ಬಂದಿವ್ರು ಪೇಪರ್ದಾಗ. ಮಳೆ ಆಗೈತ್ರಿ ಈಗ?
ಒಂದು ತಿಂಗಳಾಯ್ತು ಪೈಪ್ ಇದನ್ನ ಬಂದ್ವಿ, ಮೋಟ್ರ್
ಮಳೆ ಆಗೈತ್ರಿ ಈಗ? ಇಲ್ಲ. ಅಥವಾ ಕಿನಾಲ್ ನೀರು ಬಿಟ್ಟಿರ್ತಕ್ಕ ಇಲ್ಲ. ಇವು ಎಲ್ಲೇವ್ ನೀರು? ಕೃಷ್ಣಾ ನದಿ ಯಾತ್ ನೀರಾವರಿಂದ ಮೋಟರ್ ಜಾಕ್ವೆಲದಿಂದ ಕಲ್ಲೋಳದಿಂದ ಚಾಲು ಇದ್ದಾಗ ಕಾಡಾಪುರ ಕೆರೆಯಾಗ ಸ್ಟಾಕ್ ಆದ್ದುನ ನೀರ ಇವತ್ತು ಇವ್ರು ಫೋಟೋ ಹೊಡ್ಕೊಂಡು ಬಂದ ಕಾಡಾಪುರ ಕೆರೆ ಮನಿ. ಅದ್ರ ಫೋಟೋ ಹಾಕುತ್ಯಾಗ್ರೆ ಅವ್ರು ವಿಚಾರ ಮಾಡ್ಬೇಕು, ಇಲ್ಲಿ ನೀರ್ ಖಾನಾಕದವು, ಇವು ಎಲ್ಲೇವ, ಈ ಭಾಗದಾಗ ಮಡಿ ಆಗಿಲ್ಲ, ಕಿನಾಲ್ ನೀರ್ ಬಂದಿಲ್ಲ, ಇದು ಕೃಷ್ಣ ಯಾತ್ ಕೃಷ್ಣ ಹೊಳಿಯಿಂದ ಕಲ್ಲೋಳದಿಂದ ಬಂದು ಜಾಕ್ವೆಲ್ನಿಂದ ಬಂದದನ್ನ ನೀರಿದವು, ನೀರು ಆಡಿಸಿ ಹೋಗಿದವು. ಅಂದ್ರೆ ಇವ್ರಿಗೆ ಎಷ್ಟು ಸಾಮಾನ್ಯ ಜ್ಞಾನ ಇಲ್ಲ ನಾ ಕೇಳೋ ಪ್ರಶ್ನೆ ಐತ್ರಿ. ಜನ ಅಷ್ಟು ಮೂರ್ಖಿಲ್ಲ, ಜನ ಏನು ಮಾಡೋದು ಅನ್ಕ ಈಗಾಗಲೇ ನಿರ್ಣಯ ಮಾಡಿದಾರ್ರಿ. ನಾಳೆ ನಡೀತಕ್ಕಂಥ ಏಪ್ರಿಲ್ 23ನೇ ತಾರೀಕ ಮಾನ್ಯ ನಮ್ಮ ಜನಪ್ರಿಯ ಸಂಸದರಾದ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರಿಗೆ ಓಟ್ ಹಾಕ್ತಾರು ಮತ್ತು ಪ್ರಚಂಡ ಬಹುಮತದಿಂದ ಅವ್ರನ್ನ ಮತ್ತೆ ಎರಡನೇ ಬಾರಿಗೆ ದಿಲ್ಲಿ ಪಾರ್ಲಿಮೆಂಟ್ ಆಯ್ಕೆ ಮಾಡೋದು ಶತಸಿದ್ಧ.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಸದಸ್ಯ ಪ್ರಕಾಶ್ ರಾಚನ್ನವರ್ ಹಾಗೂ ಸುಭಾಷ್ ಸಣದಿ ಮಾತನಾಡಿದರು.
ಕಾಡಾಪುರ್ ಗ್ರಾಮಸ್ಥರಿಗೆ ಆ ಕೆರೆಗೆ ನೀರು ಆದಂದ ಕನಿಷ್ಠ ಪಕ್ಷ 1000 ಎಕರೆ ನೀರು ಉಂಡ. ಇದ ಕೃಷ್ಣ ದೂದಗಂಗಾ ಸಕ್ಕರೆ ಕಾರ್ಖಾನೆಕ 1000 ಟನ್ ಗಟ್ಲೆ ಕಬ್ಬು ಹೋಗ್ಯದ. ಅದು ಅವ್ರಿಗೆ ಗಮನಕ್ಕಿರಲಿ. ಯಾಕಂದ್ರ ವಿನಾಕಾರಣ ಅಪವಾದ ಮಾಡೋದು ಸುಳ್ಳು ಆರೋಪದ. ನೀರು ಇಲ್ಲಿವರೆಗೆ ನೀರಿದ್ದು ಇನ್ನೂ ಆದ್ರೂ ಸ್ವಲ್ಪ ಸ್ವಲ್ಪ ನೀರಿದಾವು. ಕೃಷ್ಣಾವಳಿಯಲ್ಲಿ ನೀರು ಇಲ್ಲದಕ್ಕ ನೀರು ಬಂದಿಲ್ಲ. ಅದು ಈಗ 2-3 ವರ್ಷ ಆಯ್ತು. ಇಲ್ಲೇ ರೈತರಿದ್ದಾರು, 3-4 ಜನ ರೈತರು ಬಂದಾರ ಇಲ್ಲಿ ನಮ್ಮ ಸಂಗಡ. ಅದಕ್ಕೆ ದಯವಿಟ್ಟು ಅಪವಾದ ಮಾಡೋದು ಇದು ಸುಳ್ಳದ. ನೀರು ಸಾಕಷ್ಟು ಬರ್ತಾವು. ಈಗ ಹೊಳಿಗೆ ನೀರು ಬಂದ ಕೂಡಲೇ ಕೆನ ಮತ್ತೆ ಚಾಲು ಆಗ್ತದೆ. ಬಾಕಿ ಏನು ಪ್ರಾಬ್ಲಮ್ ಇಲ್ಲ. ಕಾಡಾಪುರದವ್ರು ಇದನ್ನ ಯಾರು ಹೇಳಿದವ್ರು ಅಲ್ಲ. ಇದನ್ನ ನಾನು ಕಾಡಾಪುರ ತಾಲೂಕು ಪಂಚಾಯತಿ ಮೆಂಬರ್ ಆಗಿ ಹೇಳ್ತಾ ಇದ್ದೀನಿ. ಮತ್ತು ಅವ್ರು ಯಾರು ಬಂದು ನಮಗೆ ಬೇಕಾರೆ ಮುಂದೆ ಬಂದು ನಮಗೆ ಭೇಟಿಯಾಗಿ ಕೇಳಬಹುದು.
ಇದ್ರ ಹಿಂದೆ ಯಾರ ಕೈ ಓಡತೈತಿ?
ಇದರಿಂದ ಕೈವಾಡ ಅಂದ್ರೆ ಇನ್ನು ನೋಡ್ರಿ, ಪೇಪರ್ದವ್ರು ಅಷ್ಟ ಕೊಟ್ಟದ್ ನಮಗೆ, ಯಾರು ಕೊಟ್ಟಿದಾರ ಅಂತ ಗೊತ್ತಿಲ್ಲಲ್ಲ. ಅವ್ರು ಯಾವಾಗ ಬಂದು ನೋಡಿರ ಅದು ಕೆರೆ ಕಡೆ ಹಾದಿರ ಕೆರೆ ಗೊತ್ತಿದ್ರನ್ರಲ್ಲ ಅದ. ನಮ್ಮ ಸಂಸದ ಅಂತ ಪ್ರಕಾಶನ್ನ ಹುಕ್ಕೇರಿ ಅಥವಾ ಗಣೇಶನ್ನ ಹುಕ್ಕೇರಿ ಪ್ರತಿ ಸಲ ಕಾಡಾಪುರಕ್ಕೆ ಬಂದಾಗ ಕೆರೆಗೆ ಬರುಲ್ದ ಹೋಗಿಲ್ಲ.
ಇವ್ರ ರೈತರಿಗೂ ಗುರ್ತದ ಅದು.
ಬಂದಾಗ ಕೇಳ್ತಾರೆ,
ಬಂದಾಗ ಕೇಳಿ ಪ್ರತಿ ಒಂದ್ಸಲ ಅರ್ಜೆಂಟ್ ಬಂದಾಗೂ ಕೆರೆಗೆ ಬಂದು ಭೇಟಿ ಕೊಟ್ಟು ಹೋಗಿದಾರ್ರಿ ಅವ್ರು.
ಕೇಳಿರ್ತಾರೆ ಫಸ್ಟ್.
ಅವ್ರ ಲಕ್ಷ್ಯ ಇರ್ಲಿಲ್ಲ. ಪ್ರತಿ ಒಂದ್ಸಲ ಈಗ ಮನ್ನೆ ಬಂದಾಗ ಆದ್ರೂ ಹೇಳಿದಾರೆ, ಮತ್ತೊಂದು ಪೈಪ್ಲೈನ್ ಮಾಡ್ರಿ, ನಾನು ಕೆರೆ ತುಂಬ ಯೋಜನಾ ಪೂರ್ತಿ ಮಾಡಿಸ್ತೇನೆ ಅಂತ ಹೇಳಿದಾರೆ. ಎಷ್ಟು ಬರ್ಬೇಕಷ್ಟು ಬಂದದ ಅದಕ್ಕೆ. ಮತ್ತೊಂದು 1000 ಎಕರೆ ತನಕ ಜಮೀನಿಗೆ ಬೋರ್ವೆಲ್ ಎಲ್ಲ ರೀಚಾರ್ಜ್ ಆದ್ದು ಇದಾವ್ರಿ. ಇನ್ನೂ ಆದ್ರೂ ಬಾವಿಗೆ ನೀರು ಇದಾವ್ರಿ. ಇಲ್ಲಾಂದ್ರೆ ಇಷ್ಟು ಮತ್ತ ಕುಡಿ ನೀರು ಸಕಟ ಕುರಿಗಳಿಗೆ ಎಲ್ಲದಕ್ಕೂ ಉಪಯೋಗ ಆಗಿದಾರೆ.
ಕುರಿಗಳಿಗೆ
ಕೆರೆ ಸುತ್ತಮುತ್ತಲಿನ ಜನರಿಗೆ ವಾಸ್ತವ ಏನೈತೆ ಅದನ್ನು ಅರ್ಥ ಅದನ್ನು ಪೇಪರ್ದಾಗ ಕೊಡಬೇಕಾಗಿತ್ತು. ಅದನ್ನು ನೋಡುದನ ಇಲ್ಲಿ Chikodi ಹೊತ್ತು ಪೇಪರ್ದಾಗ ಕೊಟ್ಟರೆ ಜನರು ವಾಸ್ತವ ಏನೈತೆ ಅದ ಅವ್ರಿಗೆ ಗುರುತಾಗಿಲ್ಲ. ಅಲ್ಲಿ ಜನ ಜಾನುವಾರುಗಳಿಗೆ ಬಸಿ ನೀರು ಕೆರೆ ಇರೋದ್ರಿಂದ ಎಲ್ಲ ಸುತ್ತಮುತ್ತಲಿನವರಿಗೆ ಬೋರ್ವೆಲ್ಲಕ್ಕಾದ ನೀರು ಚಾರ್ಜ್ ಆಗೈತಿ. ಗಣೇಶಣ್ಣ ಮತ್ತು ಪ್ರಕಾಶಣ್ಣ ಹುಕ್ಕೇರಿಯವರ ಪ್ರತಿ ತಿಂಗಳ ಕಾಡಾಪುರಕ್ಕೆ ಬಂದ ಜನಸಾಮಾನ್ಯರ ಕಾಳಜಿ ತಗೊಂಡಂಥ ನಮ್ಮ ಶಾಸಕರು ಮತ್ತು ನಮ್ಮ ಸಂಸದರು ಈ ಸಲ ನಾವು 1,000 ಮತದಿಂದ ಲೀಡ್ ಕೊಡ್ತೇವೆ ಅಂತ ಹೆಮ್ಮೆಯಿಂದ ಹೇಳ್ತೇವೆ ನಾವು. ಸಾಮಾನ್ಯ ಜನರ ಕಾಳಜಿ ತಗೋರಂದ್ರೆ ನಮ್ಮ ಗಣೇಶಣ್ಣ ಮತ್ತು ಪ್ರಕಾಶಣ್ಣ ಹುಕ್ಕೇರಿಯವರು ಮೂಲಭೂತ ಸೌಕರ್ಯ ನಮ್ಮ ಕಾಡಾಪುರಕ್ಕೆ ಒದಗಿಸಿ ಕೊಟ್ಟವ್ರಂದ್ರೆ ಗಣೇಶಣ್ಣ ಮತ್ತು ಪ್ರಕಾಶಣ್ಣ ಹುಕ್ಕೇರಿಯವರು. ಅವರಿಂದ ನಮ್ಮ ಕಾಡಾಪುರಕ್ಕೂ ಒಂದೂ ಕೆಲಸ ಯಾವುದೂ ನಿಂತಿಲ್ಲ. ಇನ್ನುವರೆಗೆ ಗಂಗಾ ಕಲ್ಯಾಣ ಒಂದು 7-8 ಜನ ಮಾಡಿದಾರ್ರಿ, ಇನ್ನೂ 6 ಚಾಲ್ತಿಯಲ್ಲಿ ಐತ್ರಿ. ಇನ್ನು ಮುಂದಾದ್ರೆ ಬಿ ಪ್ರತಿ ಒಂದು ಕೆಲಸ ಮಾಡೋರಂದ್ರೆ ಅವರ ಪ್ರಕಾಶಣ್ಣ ಮತ್ತು ಗಣೇಶಣ್ಣ ಹುಕ್ಕೇರಿಯವರು. ಅದನ್ನು ಬಿಟ್ಟರೆ ನಮ್ಮ ಊರಿಗೆ ಯಾರೂ ಇನ್ನೂರಿಗೆ 5 ವರ್ಷನಾಗ ಯಾರೂ ಬಂದಿಲ್ಲ. ಬಂದಲ್ಲಿ ವಾಸ್ತುಸ್ಥಿತಿ ಏನೈತಿ ಅಲ್ಲ, ನಾವು ಕಾಡಾಪುರದವ್ರು ಅಲ್ಲಿ ಬಂದ್ರೆ ನಾವು ಉತ್ತರ ಕೊಡೋಕೆ ನಾವು ತಯಾರಿದೀವಿ.